ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಿಮಗೆ ಗೊತ್ತಿರುತ್ತೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಈಗಾಗಲೇ ಒಂದಷ್ಟು ಶಾಲಾ ಪರಿಕರಗಳನ್ನು ತಲುಪಿಸ್ತಾ ಇದ್ದೀವಿ. ಸೊ ಅದರಂತೆಯೇ ಏನು ನಮ್ಮ ಇದೇ ಭಾಗದ ಶಾಲೆಯ ವಿದ್ಯಾರ್ಥಿಗಳಿಗೆ ಬ್ಯಾಗ್ನ ಒಂದು ಅವಶ್ಯಕತೆ ಇತ್ತು. ಸೊ ಈ ಹಿಂದೆ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ಸ್ನೇಹಿತರು ಸಿದ್ಲಿಂಗ್ ಅವರು ಆಗಮಿಸಿದ್ರು. ಸೊ ಇವ್ರ ಹತ್ರ ನಾನು ಮನವಿ ಹಾಕ್ಕೊಂಡಿದ್ದೆ, ಸರ್ ಒಂದಷ್ಟು ಬ್ಯಾಗ್ಗಳು ಬೇಕಿತ್ತು, ಒಂದಷ್ಟು ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ನಾನು ಕೇಳ್ಕೊಂಡಿದ್ದೆ. ಸೊ ಅದರಂತೆಯೇ ಇವತ್ತು ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ನೋಡಿ ಸರಿಸುಮಾರು ಒಂದು 100 ಬ್ಯಾಗ್ಗಳನ್ನು ತಂದಿರ್ತಾರೆ. ನಾನು ಎಲ್ಲೆಲ್ಲಿ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವ್ರಿಗೆ ವಿತರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಜೋಡಣೆ ಮಾಡ್ಕೊಂಡಿರ್ತೀವಿ. ಸರಿಸುಮಾರು 100 ಬ್ಯಾಗ್ಗಳು. ಅದರಲ್ಲಿ ನಾನು ಹಳೆವೂರು ಗ್ರಾಮಕ್ಕೆ ಆಗಮಿಸಿದ್ದೀನಿ. ಸೊ ಇದುವೇ ನಾಗಮಲೆ ಮುಖ್ಯ ರಸ್ತೆ. ಇಲ್ಲಿ ಸಾಕಷ್ಟು ಏನು ಈ ಹಿಂದೆ ದಾನಿಗಳು ಭಕ್ತಾದಿಗಳು ಎಲ್ಲ ಹೋಗ್ತಾ ಇದ್ರು. ಇತ್ತೀಚಿನ ದಿವಸ ಏನಾಯಿತು ಅಂದರೆ ನಿಷೇಧವನ್ನು ಮಾಡಿರೋದ್ರಿಂದ, ಭಕ್ತಾದಿಗಳಿಗೆ ತಡೆಯನ್ನು ಒಡ್ಡಿರೋದ್ರಿಂದ ಆ ಭಾಗದ ಜನತೆಗೂ ಸಹ ಕಷ್ಟ ಇದೆ. ಹಾಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಈ ಒಂದು ಶಾಲೆ ಸಹ ಗೊತ್ತೇ ಆಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಅದರಿಂದ ಇದನ್ನು ಮತ್ತೊಮ್ಮೆ ಗುರುತಿಸ್ತಾ ಹೋದ ವರ್ಷನೂ ಸಹ ಇಲ್ಲಿಗೊಂದು ಸಹಕಾರ ಕೊಟ್ಟಿದ್ವಿ. ಈ ಬಾರಿ ಈ ಒಂದು ಶಾಲೆಯನ್ನು ಗುರುತಿಸ್ತಾ ಇಲ್ಲಿ ಮಕ್ಕಳಿಗೆ ಬೇಕಾದಂತಹ ಅಗತ್ಯ ಬ್ಯಾಗ್ಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಸೊ ನಮ್ಮ ಸ್ನೇಹಿತರು ಸಿದ್ಲಿಂಗ್ರವರು ಏನೋ ನಮ್ಮ ನಂಜುಂಡೇಶ್ವರ ಟೆಂಟ್ ಹೌಸ್ ಏನೋ ಈ ಒಂದು ಶಾಮಿಯಾನ ವತಿಯಿಂದ ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಕೈಗೆತ್ಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಬನ್ನಿ.
ಕ್ಷೇತ್ರದ ಅಧಿದೇವರು ಮಲೆ ಮಹದೇಶ್ವರ ಪಾದಾರವಿಂದಗಳಲ್ಲಿ ಪಡಂಬಟ್ಟು ಆತ್ಮೀಯ ವಿದ್ಯಾರ್ಥಿಗಳೇ, ಆತ್ಮೀಯ ದಾನಿಗಳೇ, ಮಹಾದಾನಿಗಳೇ, ಈ ದಿನ ನಮ್ಮ ಶಾಲೆಯಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಅತಿ ಅವಶ್ಯಕವಾಗಿ ಬ್ಯಾಗ್, ಶಾಲಾ ಬ್ಯಾಗ್ ಅನ್ನೋದು ಅತಿ ಮುಖ್ಯವಾಗಿ ಬೇಕೇ ಬೇಕು. ತಮ್ಮ ಪುಸ್ತಕಗಳ ಹೊರೆಯನ್ನು ಆ ಶಾಲಾ ಬ್ಯಾಗ್ ಮುಖಾಂತರ ತಮ್ಮ ಬೆನ್ನಿನ ಮೇಲೆ ಹೊತ್ಕೊಂಡು ಬರೋದಕ್ಕೆ ಅದು ನಮಗೆ ಅತಿ ಅವಶ್ಯಕವಾಗಿ ಇದೆ ಶಾಲಾ ಬ್ಯಾಗ್ ಅನ್ನೋದು. ಅದನ್ನು ಇವತ್ತು ನಮ್ಮ ಮಕ್ಕಳಿಗೆ ದಾನವಾಗಿ ಕೊಡಲಿಕ್ಕೆ ನಮ್ಮ ಶಾಲೆಗೆ ವಾಲಂಟ್ರಿಯಾಗಿ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಆ ಮಲೆ ಮಹದೇಶ್ವರ ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಕರುಣಿಸಿ ಅಂತೇಳಿ ನಾನು ಮಲೆ ಮಹದೇಶ್ವರಲ್ಲಿ ಬೇಡ್ಕೋತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ದಾನಿಗಳಾದಂತಹ ಸಿದ್ಧಲಿಂಗ ಸ್ವಾಮಿಗಳವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ದಾನಿಗಳಾದಂತಹ ಶ್ರೀಮತಿ ಲಾವಣ್ಯ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ.
ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಮೇಡಮ್, ನೀವು ನಿಂತ್ಕೊಳ್ಳಿ. ಹಾಂ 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 ಹಾಂ, ಸೂಪರ್ ಸೂಪರ್.
ಒಂದು ಕಾರ್ಯಕ್ರಮಕ್ಕೆ ದಾನಿಗಳಾದಂತಹ ನವೀನ್ ಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಇದಕ್ಕೆಲ್ಲ ಮೂಲ ಕಾರಣರಾದಂತಹ ಶ್ರೀಯುತ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನವರು ಕೂಡ ಈ ಒಂದು ಕಾರ್ಯಕ್ರಮದ ಮೂಲ ಇವರು. ಅವ್ರಿಗೂ ಕೂಡ ಮಲೆ ಮಹದೇಶ್ವರ ಒಳ್ಳೇದು ಮಾಡಲಿ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ಶಾಲೆಯ ಶಿಕ್ಷಕಿಯಾದಂತಹ ಶ್ರೀಮತಿ ಸವಿತಾ ಮೇಡಮ್ ರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. Thank you sir.
ಅತಿಥಿಗಳಿಗೂ ಮತ್ತು ಶಾಲೆಯ ಮಕ್ಕಳಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸಿದ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಅವರಿಗೆ ಅಭಿನಂದನೆಗಳು. ಹಾಗೆ ಪ್ರತಿದಿನ ನಮಗೆ ಸಲಹೆ ಮಾರ್ಗದರ್ಶನ ನೀಡುವಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಪ್ರತಿ ವರ್ಷ ನಮಗೆ ತಮ್ಮ ಕೈಲಾದಂತಹ ಸಹಾಯವನ್ನು ನಮ್ಮ ಶಾಲೆಗೆ, ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ಒದಗಿಸ್ತಾ ಇದ್ರು. ನಾವು ಕಳೆದ ಬಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗನ್ನು ವಿತರಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ವಿ. ಅದರಂತೆ ಅವರು ಈ ವರ್ಷ ನಮ್ಮ ಶಾಲಾ ಮಕ್ಕಳಿಗೆ ಕಲಿಕಾ ಬ್ಯಾಗನ್ನು ವಿತರಣೆ ಮಾಡೋದಕ್ಕೆ ದಾನಿಗಳ ಮೂಲಕ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಬೆಂಗಳೂರಿನ
Siddhalinga Swami, Lavanya,
Siddhalinga ಸ್ವಾಮಿ sir ಅವರು ಹಾಗೂ ಶ್ರೀಮತಿ ಮೇಡಮ್ ಲಾವಣ್ಯ ಮೇಡಮ್ ರವರು ಹಾಗೂ ಶ್ರೀಯುತ ನವೀನ್ ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
Naveen Kumar.
ಕೋಟ್ಯಾಧೀಶ್ವರು ಇರ್ತಾರೆ, ಬಹಳ ಜನ ಇದ್ದಾರೆ ನಮ್ಮ ದೇಶದಲ್ಲಿ. ಅಮೇರಿಕಾ ಬೇರೆ ಕಂಟ್ರಿಲೆಲ್ಲ ಹೋಗಿ ಸೆಟ್ಲಾಗಿ ಅವ್ರವ್ರ ಲೈಫನ್ನು ನೋಡ್ಕೊತಾರೆ ಅಷ್ಟೇ. ಆದರೆ ಬೇರೆ ಬಡ ಮಕ್ಕಳಿಗೆ ದಾನ ಮಾಡೋ ಮನಸ್ಸು ಎಲ್ಲರಿಗೂ ಇರೋದಿಲ್ಲ. ಆ ಒಂದು ದೊಡ್ಡ ಮನಸ್ಸು ಇವರಿಗೆ ಇದೆ. ಅವರು ಬಹಳ ದೂರ ಅಲ್ಲೇ ಮಾಡ್ಬೋದಾಗಿತ್ತು ಸಹಾಯವನ್ನು, ಸಹಾಯ ಮಾಡೋರು ಅಲ್ಲೇ ಮಾಡ್ಬೋದಾಗಿತ್ತು, ಅಲ್ಲೂ ಬಡವರು ಇರ್ತಾರೆ. ಆದರೆ ಬಹಳ ದೂರದಿಂದ ಬಂದು ನಮ್ಮ ಈ ಕಾಡಂಚಿನ ಗ್ರಾಮಗಳ ಮಕ್ಕಳು ಮುಂದೆ ಬರಲಿ, ಈ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಳಿ, ಅವರ ಜೀವನವನ್ನು ರೂಪಿಸ್ಕೊಳ್ಳಿ ಅಂತ ನಮ್ಮ ಶಾಲೆಗೆ ಅವರು ಮಿತಿ ಮೀರಿ ಶ್ರಮ ಪಟ್ಟು ಬಂದಿದ್ದಾರೆ. ಅವರಿಗೆ ಎಷ್ಟೇ ಧನ್ಯವಾದ ತಿಳಿಸಿದ್ರು ಅದು ಸಾಕಾಗೋದಿಲ್ಲ. ಎಲ್ಲರ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ಮಕ್ಕಳ ಪರವಾಗಿ, ಶಾಲೆಯ ಪರವಾಗಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಇನ್ನು ಮುಂದೆನೂ ಕೂಡ ಅವರು
ಅಯ್ಯೋ.
ನಮ್ಮ ಶಾಲೆಗೆ ಮತ್ತು ಶಾಲಾ ಮಕ್ಕಳಿಗೆ
ಹೇಳಿ ಮೇಡಮ್.
ಅವ್ರ ಕೈಲಾದಂತಹ ಸಹಾಯವನ್ನ ನಮ್ಮ ಶಾಲೆಗೆ ತಂದು ಕೊಡ್ಲಿ, ರೂಪಿಸ್ಲಿ. ಹಾಗೆ ಮತ್ತೆ ಇನ್ನೂ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಪಡಿಸೋದಿಕ್ಕೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಲಿ ಅಂತ ಮಲೆ ಮಹದೇಶ್ವರ ಸ್ವಾಮಿಯವರು ಅವರಿಗೆ ಶಕ್ತಿಯನ್ನ ಕೊಡ್ಲಿ.
ಬೋರ್ಡ್ ಹೇಳಿದ್ರಲ್ಲ ಮೇಡಮ್ ಆಗಲೇ, ಬೋರ್ಡು
ಹೌದು. ಹಾಗೆ ನಮ್ಮ ಶಾಲೆಗೆ ಗ್ರೀನ್ ಬ್ಲ್ಯಾಕ್ ಬೋರ್ಡ್ ಬೇಕು. ಮತ್ತೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂದ್ರು ಮಕ್ಕಳಿಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಪ್ರಾಕ್ಟೀಸ್ ಕೊಟ್ಟು ಅವರನ್ನ ಸ್ಟೇಜ್ ಮೇಲೆ ತರಬೇಕು. ಅವರನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು ಭಾಗಿಯಾಗಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಇಷ್ಟಪಟ್ಟು ನಾವು ತಯಾರಿಯನ್ನ ಮಾಡ್ಕೊಳ್ತೀವಿ. ಆದರೆ ಆ ದಿನ ಕಾರ್ಯಕ್ರಮದ ದಿನ ಸೌಂಡ್ ಇರೋದಿಲ್ಲ ಮಕ್ಕಳಿಗೆ. ಮತ್ತೆ ಕಾರ್ಯಕ್ರಮದ ಸಂಭ್ರಮ ಇನ್ನೂ ಹೆಚ್ಚಾಗಬೇಕು ಅಂದರೆ ಹೆಚ್ಚಾಗಿ ಸೌಂಡ್ ಇರಬೇಕು. ಸೌಂಡ್ ಬಾಕ್ಸ್ ಇದ್ದರೆ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಮ್ಮ ಶಾಲೆಗೆ ಸೌಂಡ್ ಬಾಕ್ಸು ಮತ್ತು ಮೈಕು ಹಾಗೆ ಗ್ರೀನ್ ಬೋರ್ಡ್ಸು ಇನ್ನೂ ಮತ್ತೆ ಮಕ್ಕಳಿಗೆ ಇನ್ನೂ ಬೇಕು, ನಮಗೆ ಸಹಾಯ ಇದೆ. ದಯವಿಟ್ಟು ಅದನ್ನು ಕೂಡ ಮುಂದಿನ ವರ್ಷ ನಮಗೆ ಸೌಲಭ್ಯನ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಎರಡು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆ.
ಕ್ಲಾಪ್ ಮಾಡ್ರ. ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಏನು ನಮ್ಮ ಹಳೆ ಊರು ಗ್ರಾಮಕ್ಕೆ ಆಗಮಿಸಿ ಇವತ್ತು ನಮ್ಮ ಸ್ನೇಹಿತರು ಸಿದ್ಲಿಂಗ್ ಅವರು ಏನೋ ಈ ಭಾಗದ ಮಕ್ಕಳಿಗೆ ಅಂದ್ಬಿಟ್ಟು ಒಂದಷ್ಟು ಶಾಲಾ ಬ್ಯಾಗ್ಗಳನ್ನ ತಂದಿರ್ತಾರೆ. ಸೊ ನಮ್ಮ ಮುಂದಿನ ದಿವಸ ಏನು ಇಲ್ಲಿನ ಮಕ್ಕಳಿಗೆ ಅವ್ರು ಬೇಕಾದಂತಹ ಅಗತ್ಯ ಪರಿಕರಗಳನ್ನ ಒದಗಿಸ್ತಕ್ಕಂಥ ಕಾರ್ಯವನ್ನ ದಾನಿಗಳ ಮೂಲಕ ಮಾಡ್ತೀವಿ. ಈಗಾಗಲೇ ನಮ್ಮ ಮೇಡಮ್ ಅವರು ಮತ್ತು ನಮ್ಮ ಸರ್ ಅವರು ಒಂದು ಮನವಿ ಹಾಕೊಂಡಿದ್ದಾರೆ. ಸೊ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಇಲ್ಲಿ ಸೌಂಡ್ ಇರಲ್ಲ ಸರ್. ಈ ಸೌಂಡ್ ಇಲ್ಲದೆ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ಕಾರ್ಯಕ್ರಮವನ್ನು ನಿಯೋಜನೆ ಮಾಡ್ಕೊಡೋಕ್ಕಾಗಲ್ಲ. ಆದ್ದರಿಂದ ನಮಗೊಂದು ಸೌಂಡ್ ಬಾಕ್ಸ್ನ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಸೊ ಈ ಹಳೆ ಊರು ಅಂತಕ್ಕಂಥ ಒಂದು ಗ್ರಾಮ, ಸೊ ನಾಗಮಲೆ ರಸ್ತೆ, ಹಳೆ ಊರು ನೋಡ್ಕೊಳ್ಳಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಳೆ ಊರು. ಸೊ ಇಲ್ಲಿಗೆ ತಾವೇ ಖುದ್ದಾಗಿ ಆಗಮಿಸಿ ಇವ್ರು ಬೇಕಾದಂತಹ ಒಂದು ಸೌಂಡ್ ಬಾಕ್ಸ್ನ ಒಂದು ದಾನವನ್ನ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಹಾಗೆ ಗ್ರೀನ್ ಬೋರ್ಡ್ಗಳ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಸೊ ಇದ್ರ ಸಂಬಂಧಿತವಾಗಿ ನಿಮ್ಗೆ ಸಾಧ್ಯವಾದ್ರೆ ಏನೋ ಒಂದು ದಾನ ಧರ್ಮವನ್ನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಈ ತರ ಶಾಲಾ ಮಕ್ಕಳಿಗೆ, ಮಕ್ಕಳಲ್ಲಿ ನಾವು ದೇವರನ್ನ ಕಾಣ್ಬೋದು. ಆದ್ದರಿಂದ ಈ ತರ ಒಂದು ಪುಣ್ಯದ ಕಾರ್ಯಕ್ರಮ ಮಾಡ್ಬೇಕಂದ್ರೆ ತಾವು ನೇರವಾಗಿ ಭೇಟಿ ನೀಡಿ ಅಂತ ಈ ಒಂದು ಮೆಸೇಜ್ ಅನ್ನ ತಲುಪಿಸ್ತಾ ಇದ್ದೀನಿ.
ಫೋಟೋ ತಗೊಳ್ಳಿ, ಇಟ್ಕೊಳ್ಳಿ, ಒಂದು ಫೋಟೋ ತಗೋ.
ಬಂಧುಗಳೇ, ಇದು ಎಂತಹ ಒಂದು ಪುಣ್ಯದ ಕಾರ್ಯ ಅಂತಕ್ಕಂಥದ್ನ ತಾವು ಗಮನಿಸ್ಬೋದು ಬಂಧುಗಳೇ. ನೋಡಿ, ಮಕ್ಕಳಿಗೆ ಒಂದು ಬ್ಯಾಗ್ಗಳನ್ನ ಕೊಡಿಸ್ತಕ್ಕಂಥದ್ದು ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಇದು. ದಯವಿಟ್ಟು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಮತ್ತು ಮಹದೇಶ್ವರ ಏನು ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಏನು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಹೆಸರನ್ನ ಚೇಂಜ್ ಮಾಡಿರ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರೂ ಸಹ ಒಂದು ಬೆಂಬಲಿಸಿ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ. ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ. ಸರ್ ಸರ್ ಕೊಡಿ ಸರ್ ನಮ್ಮ ಮಕ್ಕಳಿಗೆ.
ಹೋಗು ಹೋಗು
ಅಲ್ಲೇ ಕೂತ್ಕೋಬೇಕು ಎಲ್ಲ. ತಾವು ಸಹ ಬನ್ನಿ, ನೇರವಾಗಿ ಬನ್ನಿ. ಈಗಾಗಲೇ ಶಾಲೆಯ ಏನು ಶಿಕ್ಷಕರು ಒಂದು ಮನವಿ ಹಾಕೊಂಡಿರ್ತಾರೆ, ಒಂದು ಸೌಂಡ್ ಬಾಕ್ಸ್ನ ಒಂದು ವ್ಯವಸ್ಥೆ ಬೇಕು ಸರ್, ಮೈಕ್ನ ಒಂದು ವ್ಯವಸ್ಥೆ ಬೇಕು ಅಂತ. ಸೊ ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಮಕ್ಕಳಿಗೆ ಒಂದು ಗ್ರೀನ್ ಬೋರ್ಡ್ನ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅದನ್ನು ಸಹ ತಾವು ಕೊಡಿಸಿಕೊಡೋದ್ರಲ್ಲಿ ಒಂದು ಸಹಕಾರಿಯಾಗಿ
ಅಡ್ಮಿಷನ್ ಇಲ್ಲ
2 ವರ್ಷ ಅದೇ, ಅದಕ್ಕೆ ಈಗ ಇಂಗ್ಲಿಷ್ ಪಾಸ್ ಬರ್ತಾ ಇದೆ
ಈಗ ಅಭ್ಯಾಸ ಮಾಡಿಸಿ ಮೇಡಮ್, ಅದೆಲ್ಲ ಹೇಳ್ಕೊಡಿ.
ಸರ್, ಹೇಳ್ಕೊಡ್ತಾರೆ.
ಯಾಕಂದ್ರೆ thanks ಬೇಡ, ನಮ್ಗೆ ಧನ್ಯವಾದಗಳು ಹೇಳ್ಬೇಕು. ಒಂದೊಂದು ಮಗುನೂ ಧನ್ಯವಾದ ಹೇಳಿದ್ರೆ ಎಷ್ಟು ಚೆನ್ನಾಗಿರ್ತದೆ ನೋಡಿ ನಮ್ಮ ಭಾಷೆಗೆ ಒಂದು.
ಕನ್ನಡನ ಉಳಿಸ್ಬೇಕು ಸರ್, ಹೇಳ್ತೀವಿ.
ಹೌದು ಹೌದು.
ಯಾಕಂದ್ರೆ
ಈ thanks ಅನ್ನೋ ಪದ ಬೇಡ ನೋಡಿ. ನಾವು ಏನ್ ಮಾಡ್ತೀವಿ, ಸಹಾಯವನ್ನ ಪಡ್ಕೊಳ್ತೀವಿ, ನಮ್ಮ ಭಾಷೆಯಲ್ಲಿ ಅವ್ರಿಗೆ ಒಂದು ಶುಭಾಶಯವನ್ನ ತಲ್ಸಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ನು ಮುಂದೆ ದಯವಿಟ್ಟು ಯಾರು ಏನೇ ಕೊಟ್ಟರು ಧನ್ಯವಾದಗಳು ಅಂತ ಹೇಳ್ರಪ್ಪ, thanks ಬೇಡ.
ಧನ್ಯವಾದಗಳು ಧನ್ಯವಾದ
ಒಂದೊಂದು ಟೈಮ್ ನಾವೇ ಮುಟ್ಟಾಡ್ರ ಥರ ಏನೋ thanks ಅಂದ್ಬಿಡ್ತೀವಿ, ನಾವು ಮಕ್ಳಿಗೆ ಹೇಳಕ್ ಹೋಗ್ತೀವಿ. ಈ ಮೊದಲಿಂದ ನಾವು ಕಲ್ತ್ಕೊ ಬಂದಿರೋದು ಅಭ್ಯಾಸ ಆ ಥರ ಇದೆ. ಆದ್ದರಿಂದ ದಯವಿಟ್ಟು ನಮ್ಮ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಆದ್ದರಿಂದ ಇದೊಂದು ಮನವಿ ಹಾಕೊಳ್ತೀನಿ, ಶಾಲೆಯ ಮಕ್ಕಳ ಒಂದು ಮೂಲಕ ಒಂದು ಮನವಿ. ದಯವಿಟ್ಟು ಮುಂದಿನ ದಿವಸ ಯಾರು ಏನೇ ಕೊಟ್ಟರು ಮಕ್ಕಳು, ಶಾಲಾ ಮಕ್ಕಳಿಗೆ ಹೇಳ್ತಕ್ಕಂಥ ಒಂದು ವಿಚಾರ, ಈ ಒಂದು ಸಂದೇಶ, ಧನ್ಯವಾದಗಳು ಅಂತ ಹೇಳ್ಬೇಕು.
ಧನ್ಯವಾದ ಅಣ್ಣ, ಧನ್ಯವಾದ ಅಣ್ಣ.
ಧನ್ಯವಾದಗಳು ಅಂತ ಹೇಳ.
ಅಗಣ ಜೋರಾಗಣ ಅಗಣ.
Very good, very good, very good. ನೋಡಿ, ನಾನು ಇಂಗ್ಲೀಷ್ ಹೇಳ್ತಾನೆ ವೆರಿ ಗುಡ್ ಅಂತ.
ಕೀರ್ತಿ ಧನ್ಯವಾದಗಳು ಅಂತ ಹೇಳಿ ಜೋರಾಗಿ.
ಸೂಪರ್ ಅಮ್ಮ.
ಓಕೆ,
ನೋಡಿ, ಹಂಗೆ ಹೇಳ್ಬೇಕು. ನಾವು ಅಷ್ಟೇ ಸಹ, ನಾವು ಬರೀ ಇಂಗ್ಲೀಷು ಪದಗಳು ಆಗಾಗ ಬಳಕೆ ಮಾಡಿ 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 ನಮ್ಗೆ ಹೇಳಕ್ಕಾಗಲ್ಲ, ನಾವೇ ಹೇಳಲ್ಲ, ನಾವು ಮಕ್ಳಿಗಾರು ಅಭ್ಯಾಸ ಮಾಡ್ಸೋಣ.
ಇದು ಕನ್ನಡ ಶಾಲೆ,
ಹೌದು ಹೌದು ಮೇಡಮ್, ಹೌದು ಮೇಡಮ್,
ಗ್ರಾಮ, ಇಂಗ್ಲಿಷ್ ಪದಗಳು ಹೆಚ್ಚು ಬಳಕೆ ಇಲ್ಲ, ಬೇಕೇ ಬೇಕು ಕನ್ನಡ
ಹೌದು ಹೌದು ಹೌದು. ಸೂಪರ್.
ಲಾವಣ್ಯ ಜೋರಾಗಿ ಹೇಳು.
ನಮ್ಮ ಮಕ್ಳಿಗೆ ನಾವು ಹೇಳ್ಕೊಟ್ರೆ ಅವ್ರು ಹೇಳ್ತಾರೆ ಮೇಡಮ್. ನೋಡಿ, ಎಲ್ಲ ಧನ್ಯವಾದಗಳು ಎಷ್ಟು ಚೆನ್ನಾಗಿ ಹೇಳ್ತಾರೆ.
ಸರ್. ಕನ್ನಡನೇ ಕನ್ನಡ ಮೀಡಿಯಂ ಆಗಿರೋದ್ರಿಂದ.
ಸ್ಟಾರ್ಟ್ ಮಾಡಿ ಸರ್. ಸೈಲೆಂಟ್ ಆಗಿರೋ ಮಕ್ಕಳ, ಸೈಲೆಂಟ್. ಸರ್ ಹೇಳಿ ಸರ್.
ಬೆಂಗಳೂರಿನ ದಾನಿಗಳಾದಂತಹ ಸಿದ್ಧಲಿಂಗ ಸರ್ ಅವರು ಹಾಗೂ ನವೀನ್ ಕುಮಾರ್ ಸರ್ ಅವರು ಹಾಗೂ ಶ್ರೀಮತಿ ಮೇಡಮ್ ಲಾವಣ್ಯರವರು ನಮ್ಮ ಒಂದು ಶಾಲೆಗೆ ಬಡ ಮಕ್ಕಳಿಗೆ ಬ್ಯಾಗನ್ನು ವಿತರಣೆ ಮಾಡಿದ್ದಾರೆ. ಅವರಿಗೆ ತುಂಬು ಹೃದಯದ ಶಾಲಾ ಪರವಾಗಿ, ಮಕ್ಕಳ ಪರವಾಗಿ, ಎಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಸರ್. ಒಂದು ನಿಮಿಷ ಇರಿ.
ಹಾಗೆ ಈ ಒಂದು ದಾನನ ನೀಡಿದರೆ ನಾವು ಇದನ್ನು ಮೆಚ್ಕೊಳ್ಳಬೇಕು, ಇಂತಹ ಸಹಾಯವನ್ನು. ಇನ್ನೂ ಕೂಡ ಮಲೆ ಮಹದೇಶ್ವರ ಸ್ವಾಮಿ ಅವರಿಗೆ ಶಕ್ತಿಯನ್ನು ಕೊಡಲಿ, ನಮಗೆ ಮತ್ತು ಮತ್ತು ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡೋ ಒಂದು ಶಕ್ತಿ ಮತ್ತು ಆಸಕ್ತಿ ಎರಡನ್ನೂ ಅವರಿಗೆ ರೂಪಿಸಲಿ ಅಂತ ದೇವರು ಕೇಳ್ಕೊಳ್ತಾ, ಹಾಗೆ ಈ ಒಂದು ಸಹಾಯಕ್ಕೆ ನಮ್ಮ ಕಡೆಯಾದಂತಹ ಒಂದು ಕಿರು ಗೌರವ ಸಮರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಗೌರವ ಸಮರ್ಪಣೆಯನ್ನು ತಾವು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು.
ಏ, ಕ್ಲಾಪ್ ಮಾಡ್ರು. ಮೇಡಮ್, ಹತ್ರ ನಿಂತ್ಕೊಳ್ಳಿ, ನೀವು ಯಾಕೆ ದೂರ ದೂರ ಹೋಗ್ತಾ ಇದ್ದೀರಿ? ಸೂಪರ್ ಸೂಪರ್, ನಿಂತ್ಕೊಳ್ಳಿ ಮೇಡಮ್, ನೀವು ನಿಂತ್ಕೊಳ್ಳಿ. ಕ್ಲಾಪ್ ಮಾಡ್ರಪ್ಪ ಹಾಗೆ. ಬಂಧುಗಳೇ, ನಿಜಕ್ಕೂ ಇಂತಹ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಕಣ್ಣುಮನ ಸೆಳೀತದೆ. ಏಕೆಂದರೆ ಇಂತಹ ಒಂದು ಮಕ್ಕಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹಳೆ ಊರು ಶಾಲೆಯಲ್ಲಿ ಮಾಡಲಾಗಿರ್ತದೆ. ಸೊ ಮುಂದಿನ ದಿವಸ ತಾವು ಸಹ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತೀನಿ ಕಣ್ರಪ್ಪ.
ಮಾದೇವಿ ಎತ್ತು ಮೇಲೆ.
ಸಾಕು ಸಾಕು ಬಿಡಿ ಮೇಡಮ್, ಸಾಕು ಸಾಕು ಸಾಕು. ಬಂಧುಗಳೇ, ಏನೋ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಾಗಿರ್ತದೆ. ಹಾಗೆ ಇಲ್ಲಿ ಗೈರು ಹಾಜರಾಗಿರ್ತಕ್ಕಂಥ ಮಕ್ಕಳಿಗೂ ಸಹ ಒಂದಷ್ಟು ಶಾಲಾ ಪರಿಕರಗಳನ್ನ, ಕ್ಷಮೆ ಇರಲಿ, ಶಾಲಾ ಬ್ಯಾಗ್ಗಳನ್ನ ವಿತರಿಸಲಾಗಿರ್ತದೆ. ಸೊ ದಯವಿಟ್ಟು ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರ, ಈ ಒಂದು ಕ್ಷೇತ್ರಕ್ಕೆ ನಮ್ಮ ದಾನಿಗಳಾದಂತಹ ನಮ್ಮ ಸಿದ್ಲಿಂಗ್ ಸರ್ ಅವರ ಥರ ತಾವು ಸಹ ಕಾರ್ಯಕ್ರಮಗಳನ್ನು ಮಾಡಿ, ಸೊ ಅವ್ರು ಈಗಾಗಲೇ ಬ್ಯಾಗ್ಗಳ ಜೊತೆಗೆ ಒಂದಷ್ಟು ಸಿಹಿ ತಿನಿಸುಗಳು ಸಹ ತಂದು ಮಕ್ಕಳಿಗೆ ಹಂಚಿಕೆಯನ್ನ ಮಾಡಿರ್ತಾರೆ. ಸೊ ಮುಂದಿನ ದಿವಸ ಇದೇ ತರಹ ಕಾರ್ಯಕ್ರಮಗಳನ್ನ ತಾವು ಸಹ ನಿರ್ವಹಿಸ್ಕೊಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಎಲ್ಲ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ದಾನಿಗಳಿಗೆ ಅರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಹಾಗೆ ನಾವು ಪ್ರತಿಯೊಂದು ಶಾಲೆಗೆ ಭೇಟಿ ನೀಡಿದಾಗ ಮಕ್ಕಳಿಗೊಂದು ಸಂದೇಶವನ್ನ ತಿಳಿಸ್ತಾ ಇರ್ತೇವೆ. ಓಯ್ ಸೈಲೆಂಟ್. ಅದರಂತೆಯೇ ಏನೋ ಈ ಒಂದು ಶಾಲಾ ಮಕ್ಕಳಿಗೆ ಒಂದು ಮೆಸೇಜನ್ನು ಕೊಟ್ಬಿಡ್ತೀವಿ. ಏ ಮಕ್ಕಳ, ಈಗ ನಾ ಹೇಳೋದನ್ನ ಕೇಳಿಸ್ಕೋಬೇಕಲ್ಲ, ಆಯ್ತಾ? ಹಾ, ವೆರಿ ಗುಡ್. ಏನ್ ಗೊತ್ತಾ, ಇವತ್ತು ನಮ್ಮ ಸಮಾಜ ಅಷ್ಟು ಸ್ಪಷ್ಟವಾಗಿಲ್ಲ. ಎಲ್ಲೋದ್ರೂ ಮೋಸ, ವಂಚನೆ, ದ್ರೋಹ ಇದೆಲ್ಲ ನಡೀತದೆ. ಅರ್ಥ ಆಯ್ತಾ? ಇವತ್ತು ನಿಮ್ಮ ಏನು ಕುಗ್ರಾಮಗಳನ್ನ ಗುರುತಿಸಿ ಈ ತರ ಬಂದು ದಾನಿಗಳು ಈ ರೀತಿ ನಿಮ್ಗೊಂದು ಸಣ್ಣ ಸಣ್ಣದಾದಂಥ ಸಹಕಾರಗಳು ಕೊಡ್ತಾ ಇದ್ದಾರೆ. ಇದನ್ನ ನೀವು ಹೆಂಗ್ ಸದುಪಯೋಗ ಮಾಡ್ಕೋಬೇಕು ಗೊತ್ತಾ? ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಾ? ಚೆನ್ನಾಗಿ ಓದಿ ಎಲ್ಲಾರು ಒಂದೊಂದು ಕೆಲ್ಸಕ್ಕೆ ಸೇರ್ಬೇಕು. ಯಾವ ಕೆಲಸ? ಎಲ್ಲ ಸರ್ಕಾರಿ ಹುದ್ದೆಗೆ ಸೇರ್ಬೇಕು.
ಯಾಕೆ ಹೇಳಿ ಎಲ್ಲ ಸರ್ಕಾರಿ ಹುದ್ದೆಗೆ ಸೇರ್ಬೇಕು? ಯಾಕೆಂದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಮೋಸ ಎಲ್ಲವನ್ನ ತೊರಿಬೇಕು. ನಾವು ಲಂಚಕ್ಕೆ ಆಸೆ ಪಡಬಾರ್ದು. ಭ್ರಷ್ಟಾಚಾರವನ್ನ ನಿರ್ಮೂಲನೆಯನ್ನ ನಿಮ್ಮ ಮೂಲಕ ಕಾಣ್ತೀವಿ. ನಾನು ಹೇಳ್ದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಆದ್ರೂ ನಿಮ್ಮ ಒಂದು ಏನು ಇವತ್ತು ಹೇಳ್ತಕ್ಕಂಥ ಪದಗಳೇನಿದೆ ಅದು ನಿಮ್ಮ ಒಂದು ಮೈಂಡ್ಲಿ ಕೂತಿರ್ತದೆ ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಈ ಮೆಸೇಜ್ ಕೊಡ್ತಾ ಇದ್ದೇನೆ. ಇವತ್ತು ನಮ್ಮ ತಂದೆ ತಾಯಿಗಳು ಅಂದ್ರೆ ಎಲ್ಲ ನಿಮ್ಮ ತಂದೆ ತಾಯಿಗಳು ಸಹ ಕೂಲಿ ಮಾಡ್ಕೊಂಡು ಕಷ್ಟಪಡ್ತಾ ಇದ್ದಾರೆ. ಯಾಕೆ ಕೂಲಿ ಮಾಡ್ಕೊಂಡು ಕಷ್ಟಪಡ್ತಾ ಇದ್ದಾರೆ? ನಮಗೆ ಸಮಗ್ರವಾದಂತಹ ಒಂದು ಮೂಲಭೂತ ಸೌಕರ್ಯಗಳಿಲ್ಲ, ಸರ್ಕಾರಗಳು ಕೊಟ್ಟಿಲ್ಲ, ಎಲ್ಲ ವಿಫಲವಾಗಿದೆ. ಸೊ ನಾವು ಸರ್ಕಾರ ಅಂದ್ರೆ ಯಾವುದು, ಯಾರು ಸರ್ಕಾರ ಅಂದ್ರೆ ನಾವೇ. ಅರ್ಥ ಆಯ್ತಾ? ಸರ್ಕಾರ ನಾವು ಸರ್ಕಾರವನ್ನ ಗೌರವಿಸಬೇಕು, ಸರ್ಕಾರವನ್ನ ಪ್ರೀತಿಸಬೇಕು, ಸರ್ಕಾರಕ್ಕೆ ಬೆಲೆ ಕೊಡಬೇಕು. ಆದ್ರೆ ಸರ್ಕಾರ ನಡ್ಸೋರು ಇದ್ದಾರೆ ನೋಡಿ, ಅವ್ರು ಸರಿ ಇಲ್ಲ. ನಮ್ಮ ಸರ್ಕಾರವನ್ನ ದಾರಿ ತಪ್ಪಿಸ್ಬಿಟ್ಟವ್ರೆ, ಸಮಾಜ ಹಂಗೆ ದಿಕ್ಕೆಟ್ಟೋಗದೆ. ಮುಂದಿನ ದಿವಸ ನಿಮ್ಗಳ ಮೂಲಕ ಸರ್ಕಾರವನ್ನ ಚೆನ್ನಾಗಿ ನೋಡೋದಕ್ಕೆ ಬಯಸ್ತೀವಿ. ಆದ್ದರಿಂದ ಈ ತರಹದ ಕಾರ್ಯಕ್ರಮಗಳು ಕೊಡ್ತಾ ಇರ್ತೀವಿ. ನೀವು ಮುಂದೆ ಒಂದು ಸರ್ಕಾರಿ ಹುದ್ದೆಗಳಿಗೆ ಸೇರ್ಕೊಳ್ಳಿ, ಒಂದು ಒಳ್ಳೊಳ್ಳೆ ಕೆಲಸ ಮಾಡಿ. ಇದೇ ತರಹ ಈಗ ಏನು ದಾದಿಗಳು ಮಾಡಿದ್ರು ಅದೇ ತರಹ ಕಾರ್ಯಗಳನ್ನ ನೀವು ಸಹ ಮಾಡಿ ಅಂತ ಈ ಒಂದು ಒಳ್ಳೆ ಮಾರ್ಗದರ್ಶನವನ್ನು ನೀಡ್ತಾ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತೀನಿ.
ಶಾಲೆನ ಅಭಿವೃದ್ಧಿ ಮಾಡಿ.
ಸರ್ ಸೂಪರ್ ಸೂಪರ್, ಆಯ್ತಪ್ಪ, ಒಳ್ಳೇದಲ್ಲಿ ಹೋದ್ರು, ಚೆನ್ನಾಗಿ ಹೋದ್ರು. ಈ ವರ್ಷ ಸರಿ ಸುಮಾರು 3 ಕಾರ್ಯಕ್ರಮಗಳು ನಡೆದಿದೆ. ಒಂದು ಹೊಸೂರು ಕಾಲೋನಿ
ಎಲ್ಲರೂ ಧನ್ಯವಾದ ಅಂತ ಹೇಳ್ರ
ಸರ್ ಸರ್ ಪಪಾಯ ತಿನ್ಕೊಂಡೋಗಿ.
ಸರ್. ಪಪ್ಪಾಯ್
ಚೆನ್ನಾಗಿದೆ, ತಗೊಳ್ಳಿ ಸರ್, ತಿನ್ನಿ, ಚೆನ್ನಾಗಿದೆ. ನಮ್ಮ ಈ ಕಡೆ ನಾಟಿ ಹಣ್ಣು ಚೆನ್ನಾಗಿರುತ್ತೆ.
ಪಾರ್ಟಿ
ಈ ವರ್ಷ ಸುಮಾರು 3 ಶಾಲೆಗಳಿಗೆ ಒಂದು ಈ ಥರದ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡಿರ್ತೀವಿ. ಹಾಗೆ ಇನ್ನೂ ಸಾಕಷ್ಟು ಶಾಲೆಗಳಿದೆ. ಸೊ ಅದನ್ನೆಲ್ಲ ಗುರುತಿಸಿ ಮುಂದಿನ ದಿನ ಮಾಡ್ತೀವಿ. ಏನು ಈ ಏಪ್ರಿಲ್, ಕ್ಷಮೆ ಇರಲಿ, ಈ ಜೂನ್ ತಿಂಗಳ ಒಳಗಡೆ ಈ ಕಾರ್ಯಕ್ರಮಗಳನ್ನೆಲ್ಲ ಮುಕ್ತಾಯಗೊಳಿಸ್ತೀವಿ. ಹಾಗೆ ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇದು ಏನು ಈ ಮಕ್ಕಳಿಗೆ, ಹಳೆಯೂರು ಗ್ರಾಮದ ಮಕ್ಕಳಿಗೆ ಈ ಒಂದು ಶಾಲಾ ಬ್ಯಾಗ್ಗಳನ್ನು ಕೊಡಿಸೋದ್ರ ಜೊತೆಗೆ ಕಾಲೇಜು ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೂ ಸಹ ಈಗ ನಮ್ಮ ಸಿದ್ಲಿಂಗ್ ಸರ್ ಅವರು ಶಾಲಾ ಬ್ಯಾಗ್ಗಳನ್ನು ವಿತರಿಸ್ತಾರೆ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೀರಿ ಅಂತ ಈ ಒಂದು ಒಳ್ಳೆ ಮೆಸೇಜನ್ನು ತಲುಪಿಸಿರ್ತೀನಿ ಸರ್. ಬರ್ತೀನಿ. Thank you sir, thank you, thank you madam.
Okay sir, thank you sir, thank you sir.
Thank you sir.
ತುಂಬ ಅನುಕೂಲ ಆಯಿತು ಮೇಡಮ್, thank you.
ಹೀಗೆ ಸಮಾಜದ ಬಗ್ಗೆ ಕಳಕಳಿ, ಆಸಕ್ತಿ
ನಿಮ್ಮಿಂದ ನಮ್ಗೆ ಅನುಕೂಲ ಆಯ್ತು.
ಖಂಡಿತ ಸರ್, ಖಂಡಿತ. ಏನ ಭಗವಂತ ಮಹದೇಶ್ವರನ ಆಶೀರ್ವಾದ.
ಎಲ್ಲ ಇರಲಿ. ತಮಗೂ ಕೂಡ ಮಲೆ ಮಹದೇಶ್ವರ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಲಿ.
ಹೌದೌದು ಸರ್. ಇಲ್ಲ ಇಲ್ಲ, ಅವ್ರು ಮಹದೇಶ್ವರನ ಆಶೀರ್ವಾದ ಇಲ್ಲದೆ ನನ್ನ ಮೇಲೆ ಬರೋಕ್ಕಾಯ್ತಿತ್ತು, ಸಾಧ್ಯನೇ ಇಲ್ಲ.
ಹಾಂ, ಹೌದೌದು ಹೌದು
ಆ ಭಗವಂತನ ಆಶೀರ್ವಾದ, ಅವ್ನು ಏನು ಮಾರ್ಗ ತೋರಿಸ್ತಾನೆ ಅದರಂತೆ ನಾವು ನಡೀತೀವಿ sir.
Okay sir.
Thank you sir.